ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಇಂದಿನ ವಿಡಿಯೋದಲ್ಲಿ ಸಿಂಧೂರ ಲಕ್ಷ್ಮಣನ ಪರಿಚಯ ಮಾಡ್ಕೊಂಡು ಬಂದ್ವು. ಈಗ ಲಕ್ಷ್ಮಣನ ಹೋರಾಟಗಳು, ಸಾಹಸಗಳು ಹೇಗಿದ್ವು, ಅವನು ಬ್ರಿಟಿಷರಿಗೆ ಹೇಗೆ ತಲೆನೋವಾಗಿದ್ದ, ಅವನನ್ನು ಹೇಗೆ ಮೋಸ ಮಾಡಿ ಕೊಂದ್ರು ಅನ್ನೋ ಕುತೂಹಲಕಾರಿ ಸಂಗತಿಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಇದನ್ನು ಮರಿಬೇಡಿ. ಬ್ರಿಟಿಷರಿಂದ ತಪ್ಪಿಸಿಕೊಂಡು ಆಶ್ರಯ ಕೇಳಿ ಆತನ ಮನೆಗೆ ಬಂದಿದ್ದ ಅಳಿಯಂದಿರನ್ನ ಬ್ರಿಟಿಷರು ಹುಡುಕಿ ಲಕ್ಷ್ಮಣನ ಮನೆಗೆ ಮುತ್ತಿಗೆ ಹಾಕಿ ಆತನ ಇಬ್ಬರು ಅಳಿಯಂದಿರ ಜೊತೆಗೆ ಯಾವ ತಪ್ಪು ಮಾಡದ ಲಕ್ಷ್ಮಣನನ್ನು ಬಂಧಿಸಿ ಜೈಲಿಗಿಡ್ತಾರೆ. ಇದು ಅವನನ್ನ ಕೆರಳುವಂತೆ ಮಾಡುತ್ತೆ. ಬಂಧಿಸಿದ್ದ ಲಕ್ಷ್ಮಣನನ್ನ ನೋಡೋಕೆ ತಾಯಿ ನರಸವ್ವ ಬುತ್ತಿ ಹಿಡಿದು ಇನ್ಸ್ಪೆಕ್ಟರ್ ಬಳಿ ಅನುಮತಿ ಪಡೆದು ಊಟ ಮಾಡಿಸಿ ಬರ್ತಾಳೆ. ಆಗ ಅಲ್ಲಿಂದ ಪಲಾಯನ ಮಾಡಿ ತನ್ನ ಗೆಳೆಯರೊಡನೆ ಬಾಳಿಹಳ್ಳ ಅನ್ನೋ ಒಂದು ರಹಸ್ಯ ಜಾಗದಲ್ಲಿ ಠಿಕಾಣಿ ಹೂಡ್ತಾನೆ. ಅಲ್ಲಿಂದ ಶುರುವಾಗುತ್ತೆ ಲಕ್ಷ್ಮಣನ ಪ್ರತೀಕಾರದ ದಾಹ. ಮುಗ್ಧನಾಗಿದ್ದ ಲಕ್ಷ್ಮಣ ಹೋರಾಟಗಾರನಾಗಿ ಬದಲಾಗ್ತಾನೆ. ಬಡ ಜನರ ಹಸಿವನ್ನ ನೀಗಿಸೋಕೆ ದರೋಡೆ ಮಾಡೋಕೆ ಸಿದ್ಧನಾಗ್ತಾನೆ. ಮೊದಲಿಗೆ ಕಿರಾಣಿ ಅಂಗಡಿಯನ್ನ ಲೂಟಿ ಮಾಡಿ ಬಡವರಿಗೆ ಹಂಚೋ ಕೆಲಸ ಮಾಡ್ತಾನೆ. ಬಡವರು ಅಲ್ಲಿ ಅಡವಿಟ್ಟ ಹೊಲ ಮನೆ ಪತ್ರಗಳನ್ನ ನಾಶಪಡಿಸ್ತಾನೆ. ಸುಮಾರು 4-5 ಬಾರಿ ಜೈಲು ಪಾಲಾದ್ರೂ ಕಂಬಿಗಳನ್ನ ಕತ್ತರಿಸಿ ಪರಾರಿಯಾಗ್ತಾನೆ. ಸದಾ ತಲೆಮರೆಸಿಕೊಂಡು ಇರುತ್ತಿದ್ದ ಲಕ್ಷ್ಮಣನಿಗೆ ಪೊಲೀಸರು ಬೆನ್ನತ್ತಿದಾಗ ಓಡುವ ಕುದುರೆಯನ್ನ ಹಿಮ್ಮೆಟ್ಟಿಸಿ ಹತ್ತುತ್ತಿದ್ದನೆಂದು ಹೇಳಲಾಗುತ್ತೆ. 1920ರ ಆಸುಪಾಸಿನಲ್ಲೇ ಭಾರತದಾದ್ಯಂತ ಅಸಹಕಾರ ಚಳುವಳಿ ಆವರಿಸಿದ್ದಾಗ ಲಕ್ಷ್ಮಣನು ತನ್ನದೇ ಆದ ರೀತಿಯಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿದ್ದನು. 5 ಜನ ಸಮಾನ ವಯಸ್ಕರನ್ನ ಜೊತೆಗೂಡಿಸಿಕೊಂಡು ಒಂದು ಗುಂಪು ರಚಿಸಿ ಆಂಗ್ಲ ಸರ್ಕಾರವು ಖರೀದಿಸಿದ್ದ ತೆರಿಗೆ ಹಣವನ್ನ ಖಜಾನೆಯಿಂದ ಲೂಟಿ ಮಾಡಲು ಪ್ರಾರಂಭಿಸ್ತಾನೆ. ಲಕ್ಷ್ಮಣ ಕೇವಲ ಆಂಗ್ಲರ ವಿರುದ್ಧವಷ್ಟೇ ಅಲ್ಲದೆ ನಿರ್ದಯಿ ಶ್ರೀಮಂತರ ಹಣವನ್ನ ಕೂಡ ದೋಚುತ್ತಿದ್ದ. ಈ ರೀತಿ ದೋಚಿದ ಹಣವನ್ನ ತನ್ನ ಸುತ್ತ ಇರುವ ಬಡವರಿಗೆ ಹಂಚಿ ಸಹಾಯ ಮಾಡ್ತಿದ್ದ. ಈ ರೀತಿ ಸಹಾಯ ಪಡೆದ ಜನರೇ ಲಕ್ಷ್ಮಣನಿಗೆ ಅಡಗಿಕೊಳ್ಳೋಕೆ ಜಾಗ, ಊಟದ ವ್ಯವಸ್ಥೆಯನ್ನ ಒದಗಿಸ್ತಿದ್ರು. ಲಕ್ಷ್ಮಣ ನಿಜವಾಗಿಯೂ ಬಡವರ ಬಂಧುವಾಗಿದ್ದ. ಆದರೆ ಅವನು ಆಂಗ್ಲ ಸರ್ಕಾರಕ್ಕೆ ತಲೆನೋವಾಗಿದ್ದ ಕಾರಣ ಸರ್ಕಾರ ಅವನ ವಿರುದ್ಧ ವಾರಂಟ್ ಹೊರಡಿಸಿತ್ತು. ಬೇಡ ಸಮುದಾಯಕ್ಕೆ ಸೇರಿದ ತೆಗ್ಗಿಯ ವೆಂಕನಗೌಡರು ಲಕ್ಷ್ಮಣನ ಧೈರ್ಯ ಸಾಹಸಗಳನ್ನ ಕೇಳಿ ಅವನನ್ನ ಭೇಟಿಯಾಗಲು ಬರ್ತಾರೆ. ಅವನಿಗೆ ಪಿಸ್ತೂಲನ್ನ ಬಹುಮಾನವಾಗಿ ನೀಡ್ತಾರೆ. ನಮ್ಮ ಬ್ಯಾಡರ ಕುಲಕ್ಕೆ ಕೀರ್ತಿ ತಂದವನೆಂದು ಹೇಳಿ ಬಹುಮಾನವಾಗಿ ಆತನಿಗೆ ಕಾಡು ತೋಗಿನ ಬೆಲ್ಟನ್ನ ನೀಡಿ ಅವನ ತಂಡಕ್ಕೆ ಪ್ರತಿನಿತ್ಯ ಬುತ್ತಿಯ ವ್ಯವಸ್ಥೆ ಮಾಡ್ತಾರೆ. ವೆಂಕನಗೌಡರು ಕೊಟ್ಟ ಆ ಬೆಲ್ಟು ಲಕ್ಷ್ಮಣನ ಪಾಲಿನ ಮೃತ್ಯು ಆಗಿ ಪರಿಣಮಿಸುತ್ತೆ. ಒಮ್ಮೆ ಲಕ್ಷ್ಮಣನ ಅಳಿಯ ನರಸ್ಯ ಕಾಡಿನಲ್ಲಿ ಆ ಬೆಲ್ಟನ್ನ ಕಳೆದುಕೊಂಡು ಅದು ಲಕ್ಷ್ಮಣನನ್ನ ಹಿಡಿಯಲು ಬಂದ ಇಂಗ್ಲಿಷ್ ಅಧಿಕಾರಿ ಗಾರ್ಮನ್ ಕೈಗೆ ಸಿಗುತ್ತೆ. ಅದರ ಮೇಲಿರುವ ಹೆಸರನ್ನ ನೋಡಿ ಗಾರ್ಮನ್ ವೆಂಕನಗೌಡರನ್ನ ಕರೆಸಿ ವಿಚಾರಣೆ ನಡೆಸ್ತಾರೆ. ಗಾರ್ಮನ್ ವೆಂಕಟಗೌಡನಿಗೆ ಲಕ್ಷ್ಮಣನನ್ನ ನೀನು ಜೀವಂತವಾಗಿ ಹಿಡಿದುಕೊಡು ಅಥವಾ ಅವನನ್ನು ಕೊಲ್ಲು, ಇಲ್ಲದಿದ್ದರೆ ನಿಮ್ಮಿ ಕುಟುಂಬವನ್ನ ನಾಶ ಮಾಡ್ತೀವಿ ಅಂತ ಬೆದರಿಕೆ ಹಾಕ್ತಾನೆ. ಅವನ ಬೆದರಿಕೆ ಮತ್ತು ಹಣದ ಆಸೆಗೆ ಬಿದ್ದ ವೆಂಕನಗೌಡ ಲಕ್ಷ್ಮಣನ್ನ ಕೊಲ್ಲುವ ನಿರ್ಧಾರಕ್ಕೆ ಬರ್ತಾನೆ. ವೀರನಾದ ಲಕ್ಷ್ಮಣನನ್ನ ಸೆರೆ ಹಿಡಿಯುವುದು ಅಥವಾ ಹೋರಾಡಿ ಕೊಲ್ಲುವುದು ಅಸಾಧ್ಯವೆಂದು ಅರಿತ ವೆಂಕನಗೌಡ ಹಾಗೂ ವಾಲಿಕಾರ ಶಿವಪ್ಪ ಕೂಡಿ ಅವನನ್ನ ಅನ್ಯಾಯದಿಂದ ಕೊಲ್ಲುವ ತಂತ್ರ ರೂಪಿಸ್ತಾರೆ. ದೇವರ ಹರಕೆಯ ನೆಪ ಹೇಳಿ ವೆಂಕನಗೌಡ ಲಕ್ಷ್ಮಣ ಮತ್ತು ಅವನ ಪರಿವಾರವನ್ನ ಕಷ್ಟರ ಪಡಿಯವ್ವನ ಗುಡ್ಡಕ್ಕೆ ಊಟಕ್ಕೆ ಕರೆಸ್ತಾನೆ. ಮೊದಲೇ ಸಂಚು ಮಾಡಿ ಪಾಮಲಿ ಸೋಮ ಅನ್ನೋವನ್ನ ಲಕ್ಷ್ಮಣನಿಗೆ ಗುಂಡು ಹೊಡೆಯಲು ಸಿದ್ಧಗೊಳಿಸಿ ಲಕ್ಷ್ಮಣನನ್ನ ಊಟಕ್ಕೆ ಕೂರಿಸ್ತಾರೆ. ಆತ ಊಟಕ್ಕೆ ಕುಳಿತಾಗ ವಾಲೇಕಾರ ಶಿವಪ್ಪ ಸೋಮನಿಗೆ ಸೂಚನೆ ನೀಡ್ತಾನೆ. ಆತ ಲಕ್ಷ್ಮಣನಿಗೆ ನೇರ ತಲೆಗೆ ಗುಂಡು ಹೊಡೆದು ಕೆಳಗುರುಳಿಸ್ತಾನೆ. ಇದು ಮಹಾಭಾರತದಲ್ಲಿ ಮೋಸ ಮಾಡಿ ಅಭಿಮನ್ಯುವನ್ನ ಕೊಂದಂಗಾಗುತ್ತೆ. ಇಂಗ್ಲಿಷ್ ಸರ್ಕಾರದಲ್ಲಿ ದರೋಡೆಕೋರನೆಂದು ಲಕ್ಷ್ಮಣನ ಹೆಸರು ದಾಖಲಾದರೂ ಜನಸಾಮಾನ್ಯರಲ್ಲಿ ಅವನೊಬ್ಬ ಹೋರಾಟಗಾರನಾಗಿಯೇ ಸ್ಥಾನ ಪಡೆದುಕೊಳ್ತಾನೆ. ಇಂಗ್ಲಿಷರನ್ನ ನಾವು ಯಾವತ್ತೋ ಒಡೆದು ಓಡಿಸಬಹುದಾಗಿತ್ತು. ಆದರೆ ನಮ್ಮಲ್ಲೇ ಇರೋ ಕೆಲ ತಲೆಹಿಡುಕರು, ನೀಚರು, ದೇಶದ್ರೋಹಿಗಳು ಆಸೆ ಆಮಿಷಕ್ಕೆ ಒಳಗಾಗಿ ಎಂತೆಂಥ ವೀರರನ್ನ ಮೋಸದಿಂದ ಹಿಡಿದುಕೊಟ್ಟು ತಮ್ಮ ಗುಂಡಿಯನ್ನ ತಾವೇ ತೋಡ್ಕೊಂಡು ಹಾಳಾಗಿ ಹೋಗ್ತಾರೆ. ಆವತ್ತೇ ಅಲ್ಲ, ಇವತ್ತು ಸಹ ನಮ್ಮಲ್ಲೇ ದೇಶದ್ರೋಹಿಗಳನ್ನು ನೋಡ್ತಾನೆ ಇರ್ತೀವಿ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.